ಏನ್ ಪುಕ್ಸಟ ಬರ್ತದ ಅನ್ಕೊಂಡಿದ್ರಿ ಇವೆಲ್ಲ? ನೀನ್ ಹೆಂಗೋ ತಾಣೆ ಮಷೀನ್ ಹೆಂಗ್ ತಾಣೆ ನೀನು? ಮಲ್ಕೊಂಡ್ರ ಸಾಕು, ಎದ್ದೇಳ್ರಿ ರೀ. ಇನ್ ಎಷ್ಟ್ರಿ ಮಲಗ್ತೀರಾ? ಎದ್ದೇಳ್ರಿ, ಹಾಳಾಗೋಯ್ತ್ರಿ ಬೆಸ್ಕಾಮು. ಜೆ ಹೆಸ್ರು ಯಾಕೆ ಹೇಳ್ದೆ ನೀನು? ಗಣೇಶ್ ಹೆಸ್ರು ಯಾಕೆ ಹೇಳ್ದೆ ನೀನು? 500 1000ಕ್ಕೆ ಆಸೆ ಪಡ್ತೀರಾ, ಬಕ್ರಗಳು ನೀವು ಹಾಕ್ತೀರಾ? 5,000 ಕೇಳಿದ್ಯಾ ತಾನೇ? ತಗೊಳಪ್ಪ, ಇವು ಕೊಡು, ನಿಮ್ ಡ್ಯಾನಿಯಲ್ ಕೊಡು ತಗೊಂಡೋಗಿ.
मीटर दो भाई।
C5 AW ಅವರೇ 50,000 ರೂಪಾಯಿ ಕೊಟ್ರೆ C5 sub division ಮಾರ್ಬಿಡ್ತಾರೆ ಅಂತವ್ರು. ಮೀಟರ್ ಇಡ್ರ ಮೀಡಿಯೇಟ್ರ ಇವರು? ಇವ್ರಿಗೆ ಭಯ ಭಕ್ತಿ ಇಲ್ಲ ಅಂದ್ರೆ ಇನ್ನೆಷ್ಟು ಮೂರು ಬಿಟ್ಟಿರ್ಬೇಕು ಇವರೆಲ್ಲ. ಒಬ್ಬ ಮಾಪಕ ಓದುಗ ಅಂದ್ರೆ C5 ಉಪವಿಭಾಗದ ಕಾವಲ್ ಬೈರಸಂದ್ರ ಶಾಖೆಯ ಮಾಪಕ ಓದುಗನ ಮತ್ತು ಒಬ್ಬ ಮೌಲ್ವಿ ಅವರ ಒಂದು ಫೋನ್ ಕಾಲ್ ರೆಕಾರ್ಡ್ನ ನಿಮ್ಮ ವಾಣಿಯಲ್ಲಿ ಅಪ್ಲೋಡ್ ಮಾಡಿದ್ವಿ. ಈ ವಿಚಾರವಾಗಿ ಮಾತಾಡೋದಕ್ಕೆ ಏನು ನಿಜವಾದ ಸತ್ಯಾಂಶ ಏನು, ಏನು ನಡೀತು, ಯಾಕಾಯಿತು, ಈ ಆಡಿಯೋದಲ್ಲಿ ಮಾತಾಡಿದಂಥ ಮೌಲಿ ಅವರು ಏನ್ ಮಾತಾಡಿದ್ರು, ಯಾಕೆ ಮಾತಾಡಿದ್ರು, ಅಲ್ಲಿ ನಡೆದಂಥ ಘಟನೆ ಏನು, ಈ ವಿಚಾರವಾಗಿ ಮಾತಾಡೋದಕ್ಕೆ ನಮ್ಮ ಜೊತೆಲಿ ಇವಾಗ ಮೌಲ್ವಿ ಸಾಹೇಬರು ಇದ್ದಾರೆ. ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ. ಏನ್ ನಡೀತು, ಯಾಕೆ ನಡೀತು, ಅವರು 12,000ದಿಂದ 5,000 ರೂಪಾಯಿ ಲಂಚದ ಬೇಡಿಕೆ ಇಟ್ಟ ಕಾರಣವೇನು ಅಂತ. ಸರ್ ನಮಸ್ತೆ,
ನಮಸ್ತೆ.
ಕನ್ನಡ ಬರುತ್ತಾ ನಿಮ್ಗೆ?
ಜಾಸ್ತಿ ಬರಲ್ಲ, ಸ್ವಲ್ಪ ಸ್ವಲ್ಪ ಕಲಿಬೇಕು.
ಆಯ್ತು, ತೊಂದರೆ ಇಲ್ಲ, ನಾನು ಕನ್ನಡದಲ್ಲಿ ಕೇಳ್ತೀನಿ, ನಿಮ್ಗೆ ಉತ್ತರ ಕೊಡಕ್ ಬರುತ್ತಲ್ಲ, ಅರ್ಥ ಆಗತ್ತಲ್ಲ? ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ನಾನು ಹೇಳ್ತೀನಿ, ಆಯ್ತಾ? ಇವಾಗ ನಿಮ್ಗೆ ಚರಣ್ ಅನ್ನುವ ಅಥವಾ ಕಿರಣ್, ಕಿರಣ್ ಯಾರವರು?
किरण किरण। हाँ,
ಕಿರಣ್ ಯಾರು? ಕೌನ ಓ ಕಿರಣ್?
हमारे घर में मीटर को आया था।
ಹಾ,
मीटर को उन्होंने रुपया पूछा।
ಕಿತ್ನಾ?
पहले बोला यानी 7,000, उसके बाद बोला 5,500, उसके बाद बोले दूसरा मीटर डालने 25,000 रुपये वो बोले। हाँ मीटर
ಕ್ಯೂ वो पैसा क्यों पूछ रहे हैं आपको?
वो ऐसे पता नहीं, वो मुझे बोले रुपया होना रुपया होना, तब मीटर माल
नहीं, रुपया होने का मतलब क्या है?
मीटर लगा कर देता हूँ, मीटर खोल को चलेगा, लेकर चलेगा।
क्यों लेके चला गया?
मैं मीटर का बिल भी बना।
नहीं, आप बिल्डिंग बांध रहे थे क्या? बिल्डिंग नया नया कर रहे हैं क्या?
हाँ, घर बना ले को था मैं, बिल्डिंग नहीं बना ले को था, शीट का घर है।
शीट का घर वो पुराना हो गया था, वो तोड़ के नया बना रहे हो क्या?
हाँ, पुराना हो गया तोड़ को, जी जी हाँ, पुराना हो गया था, तोड़ को बना रहा था मैं।
ಇದು ಸಿಂಪಲ್. ಇವ್ರದೊಂದು ಕಾವಲ್ ಬೈರಸಂದ್ರದಲ್ಲಿ ಒಂದು ಮನೆ ಇದೆ, ಶೀಟ್ ಮನೆ. ಆ ಶೀಟ್ ಮನೆಯನ್ನ ಇವರು ರಿನಿವೇಷನ್ ಮಾಡ್ತಾ ಇದ್ದಾರೆ. ಅಲ್ಲಿ ಒಂದು ಮೀಟರ್ ಇತ್ತು, ಆ ಮೀಟರ್ನ ಅಲ್ಲೇ ಇಟ್ಕೊಂಡು ಇವರು ಕೆಲಸ ಮಾಡ್ತಾ ಇದ್ರು. ಹಂಗಾಗಿ ಅಲ್ಲಿ ಬಂದಂತಹ ಮಾಪಕ ಓದುಗ ಕಿರಣ್ ಆ ಒಂದು ಮೀಟರ್ನ ಬಿಚ್ಕೊಂಡು ಹೋಗ್ತಾರೆ. ಬಿಚ್ಕೊಂಡು ಹೋಗಿ ಇವರಿಗೆ ಹಣದ ಬೇಡಿಕೆ ನೀಡ್ತಾರೆ. ಸುಮಾರು 12,000 ರೂಪಾಯಿ ಹಣನ ಕೇಳಿರ್ತಾರೆ. ಆದ್ರೆ ಆ ಹಣನ ಕೊಡೋದಕ್ಕೆ ಮೌಲ್ವಿ ಅವರು ಇಲ್ಲ, ನನ್ನ ಕೈಲಾಗಲ್ಲ, ಹಂಗಾಗಿ ಏನಾದರೂ ಕಮ್ಮಿ ಮಾಡಿ ಅಂತ ಬಾರ್ಗಿನ್ ಮಾಡ್ತಾರೆ. ವ್ಯವಹಾರ ಕುದುರಿಸಿದಂತಹ ಕಿರಣ್ ಗಣೇಶ್ ಅನ್ನುವ ಜೆಇಗೆ 7,000 ರೂಪಾಯಿ ಕೊಡಬೇಕು, ನಾನು ಹೆಂಗೋ ಒಪ್ಪಿಸ್ತೀನಿ, ಒಪ್ಪಿಸ್ಬಿಟ್ಟು ಅವ್ರಿಗೆ 5,500 ರೂಪಾಯಿ ಮಾಡ್ತೀನಿ ಅಂತಾರೆ. ಮತ್ತೆ ಬಾರ್ಗಿನ್ ಮಾಡಿದಂಥ ಮೌಲ್ವಿ ಅವರು 5,000 ರೂಪಾಯಿಗೆ ಕೊನೆಗೆ ಕಿರಣ್ ಅವ್ರು ಒಪ್ಕೊಂತಾರೆ. ಆ ಒಪ್ಕೊಂಡ ಮೇಲೆ ನಾನು ನಿಮ್ಗೆ ವಾಪಸ್ ಮೀಟರ್ ಕೊಡ್ತೀನಿ, ಒಂದು ವಾರ ನಿಮ್ಗೆ ಟೈಮ್ ಕೊಡ್ತೀನಿ. ಆ ಟೈಮ್ ಕೊಟ್ಟ ಒಳಗಡೆ ನೀವು ಟೆಂಪ್ರವರಿ ಕನೆಕ್ಷನ್ ತಗೋಬೇಕು. ಅದನ್ನ ಸಂಬಂಧಪಟ್ಟಂತಹ ಇವಾಗ ಇವರು ಕಿರಣ್ ಅವರೇ ಫೋನ್ ಮಾಡ್ತಾ ಇದ್ದಾರೆ.
ಕಿರಣ್
ಲೌಡ್ ಸ್ಪೀಕರ್ ಹಾಕೊಂಡು ಮಾತಾಡ್ತೀವಿ.
हेलो बोलो, हेलो बोलो किरण भाई।
हेलो। हाँ बोलो भाई, फोन किया था ना आपका, बिजी था थोड़ा।
हाँ बोलो किरण भाई।
तो अभी क्या करना भाई रोज को मैं तो
अब क्या करना, तुम्हें करना भैया किरण भैया।
तुम क्या क्या बोलते बस बोलो, उसका बात है बोल तो।
अब तुम्हें कितना रुपया खर्चा बोल रहे हैं किरण भाई?
तो किसके लिए?
वही आप मीटर के बारे में बोले ना, मीटर खोलने को आप चले गए ना।
तुम आज मिल सकते हो क्या अभी?
हाँ
अब मिल सकते हो क्या भाई? मैं बोल तो डायरेक्ट
हाँ, कितना बोल रहे बोलो भैया, मतलब जरा कमजोर गरीब आदमी बोलो किरण भाई।
वो नहीं बोल रहा हूँ भाई।
हाँ हाँ
हेलो। अभी अभी मिल सकते हो क्या? मैं पूरा बोल तो क्या करना सर को?
हाँ, मीटर अब क्या तुम्हें देती कैसा, क्या बोलने बोलो?
मीटर में दे तो मैं पूरा बोल तो क्या करना सर को?
रुपया देना।
वो नहीं भाई, अभी तुम मिलते हो ना।
हाँ मैं अभी अभी कोलार में हूँ मैं।
अभी तुम
हेलो, एक मोता को आगा,
हाँ
मैं कोलार में हूँ, मोता को आगा। तुम्हें कितना रुपया बोलने बोलो भाई, मैं मेरे बेटे से भेजा हूँ।
तुम्हें कहाँ बोला ना भाई, 7,000 रुपया नहीं होता, 5,000 रुपया दे दो को।
हाँ तो अब कितना देना अभी तुमना?
अभी तुम्हें बोला ना 5,000 तक, तो 5,000 रुपया देगा तो मैं अभी लेके आके मीटर दे दूँ।
अच्छा 5,000 रुपया तुमना दिए तो मीटर देती।
मीटर अभी लेकर आके दे दो।
अच्छा अच्छा भाई ठीक है, दे तू भाई। मेरे बेटे को फोन कर रहा हूँ।
हाँ, दे दो क्या?
हेलो, मेरे बेटे को फोन कर को बोलता हूँ मैं तुमना रुपया देने को।
हाँ हाँ ठीक है, मेरा फोन पे नंबर को फोन पे कर दो 5,000 रुपया, मैं अभी लेकर दे दूँ।
अच्छा रुपया किसमें देना सो भेजना?
5,000
5,000 किसमें,
फोन पे में।
कैश में भेजना कि फोन में?
तुम्हारा मर्जी, कैश दे तो आप ही आके कैश ही मांग लेते, नहीं तो फोन पे रहे तो फोन पे में भेज दो।
अच्छा वो घर बनने के बाद वो मीटर जो देती ना, कितना रुपया देना वो अलग है?
वो अभी घर बनने के लिए अभी आके क्या बोल रहा हूँ तो
हाँ
20 बार 5,000 रुपया दे के मीटर चला लिया तो ये पूरा एक साल पूरा तुम बनो
कितना कितना रुपया देना? 25,000 है।
25,000 रुपया से वो मीटर ले लिया तो तुम्हें तुम पूरा एक साल, बड़े 6 महीने नहीं, पूरा एक साल लिया तो भी नहीं फोन करके नहीं पूछते तुमको।
हाँ अच्छा।
और एक क्या फिर से तुम और अभी तीन तीन रूम करना और।
नहीं, वो खम्बी मेरे घर के सामने आ जा रहा ना, जरा वो खम्बी।
हाँ, मैं अभी अभी आके मैं तुम्हारा बिल्डिंग है ना,
हाँ,
उधर आ रहा हूँ, तुम्हारा बेटे को वहाँ भेजो।
मेरे बेटे को रुपया देखो भेजना।
हाँ, रुपया देखो उधर बिल्डिंग का पास भेजो, मैं आ रहा हूँ।
कितना रुपया भेजना?
ಎಷ್ಟು
5,000 रुपया भेजो।
ಎಷ್ಟೋ ಸಾರ? ಹಲೋ, ಎಷ್ಟೋ ಸಾರ?
ಟೈಮ್ ಟೈಮ್
हाँ, 5,000।
अच्छा, कितना?
पाँच पाँच।
पाँच है।
time time.
कितने बजे टाइमिंग कितना देर में?
हाँ, 5। मैं अभी अभी एक दस प्लाजा में उधर आ रहा हूँ मैं तुम्हारा बिल्डिंग का पास है।
ಆಧ ಗಂಟೆ.
आधा घंटा छोड़ को। हेलो, अभी मेरा बेटा वहाँ नहीं है, कहीं शादी में जाकर है। आधा घंटा भेजता हूँ।
हाँ, ठीक है भाई, फोन करो मुझे।
अच्छा ठीक है भाई, Thank you भाई।
हाँ। हाँ, करो।
ठीक।
C5AW ಅವರೇ, ಎಷ್ಟು ಮುಕ್ತವಾಗಿ ನಿಮ್ಮ ಒಬ್ಬ ಮೀಟರ್ ರೀಡರು 5,000 ರೂಪಾಯಿಗಳ ಹಣನ ನೀವು ಫೋನ್ ಪೇ ಆದ್ರೂ ಮಾಡಿ, ಕೈಗಾದ್ರೂ ಕೊಡಿ, ನಿಮ್ಗೆ ಮೀಟರ್ ತಗೊಂಬಂದ್ ಕೊಡ್ತೀನಿ ಅಂತ 50,000 ರೂಪಾಯಿ ಕೊಟ್ರೆ C5 ಸಬ್ ಡಿವಿಷನ್ನೇ ಮಾರ್ಬಿಡ್ತಾರೆ ಅಂತವ್ರು. ಇಂಥ ದುಷ್ಟರು C5 sub division ಏನೋ ನಿಮ್ಮ ಹೆಬ್ಬಾಳಿನ ಡಿವಿಷನ್ ಆಫೀಸೇ ಬೇಕಾದ್ರೆ ಮಾಡ್ತಾರೆ. ಬಡವರು ಬಗ್ಗರು ಮನೆ ಕಟ್ಕೊಂಡ್ರೆ ಅವ್ರ ಹತ್ರ ಹೋಗಿ ಮೀಟರ್ ಬಿಚ್ಚೋದು, ಅವ್ರನ್ನ 12,000 ಕೊಡು, 15,000 ಕೊಡು ಅಂತ ಡಿಮ್ಯಾಂಡ್ ಮಾಡೋದು. ಈ ಗಣೇಶ್ ಅವರು 7,000 ರೂಪಾಯಿ ಕೇಳಿದ್ರಂತೆ. ಇವ್ರು ವ್ಯವಹಾರ ಕುದುರ್ಸೋದಕ್ಕೆ ಸೆಂಟ್ರ್ ಮೀಡಿಯೇಟ್ರಾ, ಮೀಟರ್ ರೀಡ್ರ ಮೀಡಿಯೇಟ್ರಾ ಇವರು? 5,000 ರೂಪಾಯಿಗೆ ವ್ಯವಹಾರ ಕುದುರಿಸಿ ಇವಾಗ ಮೌಲ್ವಿ ಅವರಿಗೆ ಕಂಟಿನ್ಯೂಸ್ ಆಗಿ ಫೋನ್ ಮಾಡಿ ಇವಾಗ 5,000 ರೂಪಾಯಿ ಇನ್ನು 10 ನಿಮಿಷದಲ್ಲಿ ಬರ್ತೀನಿ, ನಿಮ್ ಮೀಟರ್ ವಾಪಸ್ ಕೊಡ್ತೀನಿ ಅಂದ್ರೆ ದುಡ್ಡು ಕೊಟ್ರೆ ನೀವು 5 ನಿಮಿಷದಲ್ಲಿ ಮೀಟ್ರು ಕೊಡ್ತೀರಾ, ಕರೆಂಟು ಕೊಡ್ತೀರಾ, ಎಲ್ಲವನ್ನು ಕೊಡ್ತೀರಾ. ಅದೇ ದುಡ್ಡು ಕಟ್ಟದಂತ ಒಬ್ಬ ಗ್ರಾಹಕ ಬಂದು ಸ್ವಾಮಿ ರೀಕನೆಕ್ಷನ್ ಕೊಡಿ ಅಂದ್ರೆ, ಏಯ್ ಬರಲ್ಲ ಹೋಗ್ರಿ, ಸಂಜೆ ಬರ್ತೀನಿ ಹೋಗ್ರಿ, ರೀಕನೆಕ್ಷನ್ ಆರ್ಡರ್ ತಗೊಬರ್ರಿ ಅಂತ ಹೇಳ್ಬಿಟ್ಟು ಕತೆಗಳು ಹೇಳ್ತೀರಾ. ಇವಾಗ ನಿಮ್ಗೆ 5,000 ರೂಪಾಯಿ ಕೊಡ್ತೀನಿ ಅಂದ್ರೆ 5 ನಿಮಿಷದಲ್ಲೂ ಬರ್ತೀರಾ, 5 ಸೆಕೆಂಡಲ್ಲೂ ಬರ್ತೀರಲ್ಲ ಸ್ವಾಮಿ. ಇರ್ಲಿ, ಇವಾಗ ಮೌಲ್ವಿ ಅವರು ಕ್ಲಿಯರ್ ಆಗಿ ಮಾತಾಡಿದ್ದಾರೆ. ಮೌಲ್ವಿ ಅವರ ಒಂದು ಹಳೆ ಮನೆ, ಶೀಟ್ ಮನೆ ಇತ್ತು. ಅಲ್ಲಿ C4LG 31265 ಅನ್ನುವ ಒಂದು RR number ಇತ್ತು. 1 ಕಿಲೋವಾಟಿನ ಒಂದು ಲೋಡ್ ಇತ್ತು. ಆ ಲೋಡ್ಗಿದ್ದಂತಹ ಮೀಟರ್ನ ಶುಕ್ರವಾರ ಸಂಜೆ 3:30ಗೆ ಕಿರಣ್ ಎನ್ನುವ ಮಾರ್ಗದಾಳು ಆ ಮೀಟರ್ನ ಬಿಚ್ಕೊಂಡು ಹೋಗ್ತಾರೆ. 12,000 ರೂಪಾಯಿಗೆ ಡಿಮ್ಯಾಂಡ್ ಇಡ್ತಾರೆ. ಅದಾದ ಮೇಲೆ 5,000 ರೂಪಾಯಿಗೆ ವ್ಯವಹಾರ ಕುದುರಿಸ್ತಾರೆ. ಇವಾಗಲೇ ಅವರು ಫೋನಲ್ಲಿ ಮಾತಾಡಿದ್ರು ಮಿಸ್ಟರ್ ಕಿರಣ್ ಅವರು, 5,000 ರೂಪಾಯಿ ನೀವು ಫೋನ್ ಪೇ ಆದರೂ ಮಾಡಿ, ಹಣನಾದರೂ ಕೊಡಿ, ನಿಮಗೆ ಮೀಟರ್ ತಂದು ಕೊಡ್ತೀನಿ ಅಂತ. ಅದ್ಭುತ. ಇವಾಗ ಇವರ ಮನೆ ಹತ್ರನೇ ಕಿರಣ್ ಬರ್ತಾ ಇದ್ದಾರೆ, ನಾವು ಅಲ್ಲಿಗೆ ಹೋಗ್ತಾ ಇದೀವಿ. ಅಲ್ಲೇ ನೇರವಾಗಿ ಅವರನ್ನ ಹಿಡಿದು ಲೋಕಾಯುಕ್ತರು ಇಷ್ಟೊಂದು ಜೋರಾಗಿ ಎಲ್ಲ ಸಬ್ ಡಿವಿಷನ್ಗೆ ಹೋಗಿ ಸರ್ಚ್ ಮಾಡ್ತಿದ್ರು. ಇವ್ರಿಗೆ ಭಯ ಭಕ್ತಿ ಇಲ್ಲ ಅಂದ್ರೆ ಇನ್ನೆಷ್ಟು ಮೂರು ಬಿಟ್ಟಿರ್ಬೇಕು ಇವರೆಲ್ಲ. ಇನ್ ಮಾನವರಿದಿನೇ ಇಲ್ಲ. ಲೋಕಾಯುಕ್ತರು ಇದ್ದಾರೆ, ಪೊಲೀಸರು ಇದ್ದಾರೆ, ಮೀಡಿಯಾ ಇದೆ, ಯಾವುದು ಇವ್ರಿಗೆ ಯೋಚನೆ ಇಲ್ಲ. ಇವ್ರಿಗೆ ತಲೆನೇ ಕೆಡ್ಸ್ಕೊಳ್ಳಲ್ಲ, ದುಡ್ಡು ಬೇಕಷ್ಟೇ. ಒಟ್ಟಲ್ಲಿ ಬಡವ್ರನ್ನ ದುಡ್ಡು ಕಿತ್ಕೊಂಡು ತಿನ್ನುವಂತಹ ಮಹಾಭ್ರಷ್ಟರು ಮತ್ತು ತಿಮಿಂಗ್ಲಗಳು, ಒಂದಿಷ್ಟು ಯಜ್ಞಗಳು ಬೆಸ್ಕಾಮಲ್ಲಿ ಸೇರ್ಕೊಂಡ್ಬಿಟ್ಟಿದೆ ಅಂತ ಆರಾಮಾಗಿ ಹೇಳ್ಬೋದು. ಇಂಥ ಬಡವ್ರ ಬಗ್ರ ಹತ್ರ 5-10 ಸಾವಿರ ಎಲ್ಲೋ ಸಣ್ಣ ಪುಟ್ಟ ಮನೆ 10-20ರಲ್ಲಿ ಮನೆ ಕಟ್ಕೊಂಡಿರ್ತಾರೆ. ಆ ಮನೆಗಳ ಹತ್ರ ಹೋಗಿ ಇವರು ಮೀಟರ್ಗಳನ್ನ ಕಿತ್ಕೊಂಡ್ಬಂದು ಈ ರೀತಿಯ ದೊಂಬಿ ದಂಧೆ ಮಾಡ್ತಾ ಇದ್ದಾರೆ. ಈ ವಿಚಾರನ ನೇರವಾಗಿ ಮೌಲ್ವಿ ಅವ್ರ ಮನೆ ಹತ್ರನೇ ಹೋಗಿ ಅಲ್ಲೇ ಶೂಟ್ ಮಾಡ್ತೀವಿ. ಅವ್ರು ದುಡ್ಡು ಕೊಡುವಾಗ ರೆಡ್ ಹ್ಯಾಂಡ್ ಆಗಿ ಹಿಡಿತೀವಿ. ಐಡಿಯಾ ಇನ್ಫಿನಿಟಿ ಇದು ನಿನ್ನ ಹತ್ರ ಏನಕ್ಕಿದೆ ಇದು?
ಅವ್ರು ಚಾರ್ಜಿಂಗ್ ಹಾಕಕ್ಕೆ ಕೊಟ್ಟಿದ್ರು ಅವ್ರನ್ನ.
ಯಾರು ಚಾರ್ಜಿಂಗ್ ಹಾಕ ಕೊಟ್ಟಿದ್ರು?
ಅವರು ನಾಳೆ ಏನೋ.
ಏನ್ ಪುಕ್ಸಟೆ ಬರ್ತದ ಅನ್ಕೊಂಡಿದ್ರಿ ಇವೆಲ್ಲ?
ಇಲ್ಲ ಅಣ್ಣ,
ನೀನ್ ಹೆಂಗೋ ತಾಂಡೆ, ಯಾರೋ ನೀನ್ ಕೊಟ್ಟಿದ್ದೀವಲ್ಲ, ಆಟಗಳು ಆಡ್ತೀರಾ? ನಿನ್ ಮೀಟ್ರ್ ಇಡ್ರೇನೋ? MR alert ಮಾಡಿದಾರ ನಿನ್ನ? ಮತ್ತೆ ಹೆಂಗೋ ತಾಂಡೆ ನಿನ್ ಮೀಟ್ರು? ಮಷೀನ್ ಹೆಂಗ್ ತಗೊಂಡೆ ನೀನು?
ಅವರಣ್ಣ
ಯಾರು ಕೊಟ್ಟಿದ್? ಯಾವನೋ ನೀನ್ ಕೊಟ್ಟಿದ್ ಮಷೀನ?
ಡ್ಯಾನಿಯಲ್ ಅಂತ ಅಣ್ಣ.
ಡ್ಯಾನ್ಯಲ್ ಏನಕ್ಕೋ ಕೊಡ್ತಾರೆ ನಿಂಗೆ?
ಅವ್ರದ್ದೇ ಅಣ್ಣ ಐಡಿಯಾ
ಐಡಿಯಾ ಇನ್ಫಿನಿಟಿ ಡ್ಯಾನ್ಯಲ್ ಪರ್ಮನೆಂಟ್ ಟೆಂಪ್ರವರಿನ?
ಟೆಂಪ್ರವರಿ ಅಣ್ಣ.
ಅವನು ಟೆಂಪ್ರವರಿ. ನೋಡಿ MD ಸಾಹೇಬ್ರೆ, ಸಾವಿರಾರು ರೂಪಾಯಿ ದುಡ್ಡುಗಳು ಹಾಕಿ ಇವನ್ ಯಾರೋ ಗೊತ್ತಿಲ್ಲ, ಇವ್ನು ಏನೋ ಗೊತ್ತಿಲ್ಲ, ಇವನು ಟೆಂಪ್ರವರಿ, ಅವ್ನು ಡ್ಯಾನ್ಯಲ್ಲು ಟೆಂಪ್ರವರಿ, ಎಲ್ಲಾರು ಟೆಂಪ್ರವರಿ ಅವ್ರ ಕೈಯಲ್ಲಿ ಕೊಟ್ಬಿಟ್ಟು ನೀವು ಡಿಪಾರ್ಟ್ಮೆಂಟ್ನ ಒಕ್ಲೆಬಿಸ್ತಾ ಇದ್ದೀರಲ್ರಿ. ಈ ಮಷೀನ್ ಎಲ್ಲಾರು ಹೊಡೆದೋದ್ರೆ ಯಾರಿಗೆ ಕೊಡ್ತಾರೆ ಇದಕ್ಕೆ ದುಡ್ಡನ್ನ? ಏನು ಪುಕ್ಸಾಟ ಬಂದೈತಾ ಮಷೀನ್ ಇದು? ಹಾಂ, ಏನು ಇವ್ಯಾವಪ್ಪ ಬಿಲ್ಗಳು? ಏನಕ್ಕಪ್ಪ ಕೊಟ್ಟಿಲ್ಲ ಬಿಲ್ ನೀವು? ಇಟ್ಕೋ.
ಅದೆಲ್ಲದಲ್ಲ, ಅದು ಇದ್ರದ್ದು ವೇಸ್ಟ್ ಅದು.
ಏನು ಬಿಲ್? ಏನ
ಅದೆಲ್ಲ ಅಣ್ಣ ಇದ್ರದ್ದು ಹೋದ ತಿಂಗಳದು 10 ತಿಂಗಳದು
ಓ ತಿಂಗಳು ಬಿಲ್ಲು ನೋಡಿ ಸ್ವಾಮಿ, ನಿಮ್ಮವ್ರು ಎಷ್ಟು ಅದ್ಭುತವಾಗಿ ಕೊಡ್ತಾ ಇದ್ದಾರೆ ಬಿಲ್ಗಳನ್ನ ನೋಡಿ ಸ್ವಾಮಿ.
ಇನ್ನೂ ಇಶ್ಯೂನೇ ಆಗಿಲ್ಲ.
ಈ ಪೇಪರ್ಗೆ ದುಡ್ಡು, ಮಷೀನಿಗೆ ದುಡ್ಡು, ಪ್ರಿಂಟಿಗೆ ದುಡ್ಡು, ಇವನ್ ಕಂಪ್ನಿ ಅವನಿಗೊಂದು 3 ರೂಪಾಯಿ 6 ರೂಪಾಯಿ, ಇವನ್ ರೀಡಿಂಗಿಗೆ ಒಂದು 18 ರೂಪಾಯಿ. ಏನ್ರಿ ಇವೆಲ್ಲ? ಈ ಒಬ್ಬೊಬ್ಬನಿಗೆ ಈ ಪರಿಸ್ಥಿತಿ ಅಂದರೆ ಟೆಂಪ್ರವರಿ ಹುಡುಗರದು. ಹಾಂ, ಎಷ್ಟೈತ್ರಿ ಬಿಲ್ಗಳು? ಯಾವ MR ಏನಿದು? ಹಾಂ, MR 31, MR 31, MR 31, 15/12/2024 ಬಿಲ್ ನಿನ್ನ ಹತ್ರ ಯಾಕಪ್ಪ ಐತೆ?
31 ಅಣ್ಣ.
ಎಲ್ಲವೂ 15ನೇ ತಾರೀಕೆ ಅಲ್ವನಪ್ಪ? ಹಾಂ, ಏನಕ್ಕಪ್ಪ ಬಿಲ್ ಕೊಟ್ಟಿಲ್ಲ ಇವು?
ಅದು ಅವ್ರಣ್ಣ ಇಕ್ಕಿರೋದು, ಅದೆಲ್ಲ ನಂದಲ್ಲ ಅಣ್ಣ, ಗಾಡಿ ನಂದಣ್ಣ.
ಈ ಗಾಡಿ ಯಾರ್ದಪ್ಪ?
ಅವ್ರು ಬಂದ್ಬಿಟ್ಟು ಇದು ಚಾರ್ಜಿಂಗ್ ಹಾಕು ಇಕ್ಕಿರುವ ಅಂತ ಇಕ್ಕಿರೋದಣ್ಣ.
ನಿಮ್ಮ ಗಾಡಿನಲ್ಲಿ ಅವ್ರು ಯಾಕೆ ಇಕ್ತಾರೆ?
ನೋಡಿ ಸ್ವಾಮಿ, MD ಸಾಹೇಬ್ರೆ, ಸುಮಾರು 30 ಬಿಲ್ ಐತೆ, 30 ಬಿಲ್ ಇಶ್ಯೂ ಮಾಡಿಲ್ಲ. ಇವು ಏನಂತ ಕತೆ ಗೊತ್ತಿಲ್ಲ. 5,000, 8,000, 4,000, ಮೈನಸ್ 59, 2,000, 3,000, ಮೈನಸ್ 225, 84, 400, 5,000. ನೋಡಿ ಸ್ವಾಮಿ, ಇದು ಅದ್ಭುತವಾದ ಏಜೆನ್ಸಿಗಳಿಗೆ ಕೊಟ್ಟು ನೀವು ದುಡಿಸ್ತಿರೋ ಪದ್ಧತಿ ಇದು. ಈ ಥರ ಕೊಳಿತವೆ ಇವು. ಈ ಮೀಟ್ರ್ ಇಲ್ಲ ಅಂದಲ್ಲಪ್ಪ ಇವಾಗ ರಾಜ, ಇದೆಲ್ಲಿಂದ ಬಂತಪ್ಪ ಮೀಟ್ರು? ಇದೇನಪ್ಪ ರೆಸಿಪ್ಟು?
ಅದು ರೆಸಿಪ್ಟ್ ಕಟ್ಟಿರೋದಣ್ಣ, ಕಟ್ಟಿರೋದಣ್ಣ.
ಯಾಕಪ್ಪ ಕೊಟ್ಟಿಲ್ಲ ರೆಸಿಪ್ಟ್ನ?
ಕಟ್ಟಿದೆ.
ಅರೆ ಕಟ್ಟಿರೋದನ್ನ ಕೊಡ್ಬೇಕಲ್ಲಪ್ಪ, ಯಾಕೆ ಕೊಟ್ಟಿಲ್ಲ?
ಅದು ಕೊಡಬೇಕು.
ಯಾಕೆ ಕೊಟ್ಟಿಲ್ಲ? 1500 ರೂಪಾಯಿ ರೆಸಿಪ್ಟ್ ಯಾಕೆ ಕೊಟ್ಟಿಲ್ಲಪ್ಪ? ಹೋದ ತಿಂಗಳು ಕಟ್ಟಿರೋ ರೆಸಿಪ್ಟ್ ಕೊಟ್ಟಿಲ್ಲ. ನಿಮ್ಮ ಕೈಗೆ ನಂಬಿ ಜನ ದುಡ್ಡು ಕೊಡಬೇಕು. ನೀವು ಕಟ್ತೀರೋ ಬಿಡ್ತೀರೋ ಗೊತ್ತಿಲ್ಲ. ಹಾಂ, ನೀವು ಎತ್ಕೊಂಡು ಹೋದ್ರೂ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ.
ಕೋಟ್ಯಾಂತರ ರೂಪಾಯಿ ಇದು ಮಾಡಿಬಿಟ್ಟು ತಿಂದ್ಬಿಟ್ಟು ಜನಗಳಿಗೆ ನಾಮ ಹಾಕೋದು.
ಏನು ಬೇಕಾದ್ರೂ ಮಾಡ್ಬೋದು, ನಿಮ್ಮ ನಿಮ್ಮ ಇಷ್ಟ, ನಿಮ್ಮ ನಿಮ್ಮ ಇಷ್ಟ, ಏನು ಬೇಕಾದ್ರೂ ಮಾಡ್ಬೋದು. ಹಾಂ, 2/11/2024 ಬಿಲ್ಲು ಇದು ಕೊಡೋದು ಇಲ್ಲ, ಕನ್ಸ್ಯೂಮರ್ ದುಡ್ಡು ಕಟ್ಟಲ್ಲ. ಇದಕ್ಕೆ ದುಡ್ಡು, ಇದಕ್ಕೆ ಪ್ರಿಂಟಿಗೆ ದುಡ್ಡು, ಇವ್ನು ಮಾಡ್ರೋ ಕೆಲ್ಸಕ್ಕೆ ದುಡ್ಡು, ಏನೇನು ಮಾಡ್ತೀವಿ ಇವೆಲ್ಲ ಏನಕ್ಕಪ್ಪ? ಸೀಲ್ಗಳು ಯಾಕೈತೆ? ಬನ್ನಿ ಸರ್, ಇಲ್ಲಿ ಸೀಲ್ಗಳು ಯಾಕೆ ಇಟ್ಕೊಂಡಿದ್ದೀರಪ್ಪ?
ಇದು ಬಂದ್ಬಿಟ್ಟು ಅಣ್ಣ, ಬಿಲ್ಗಳು ಹೆವಿ ಕಟ್ಟಿರಲ್ಲ, ಅವಾಗ ಸರ್ಗಳು ಬಂದ್ಬಿಟ್ಟು ಸೀಲ್ ಹಾಕ್ತಾರೆ ಅದಕ್ಕೆಲ್ಲ.
ಯಾವ್ದಕ್ಕೆ ಸೀಲ್ ಹಾಕ್ತಾರಪ್ಪ?
ಇವಾಗ ಒಂದು 15,000 20,000 ಆ ಥರ ಬಿಲ್ಗಳು ಕಟ್ಟಿರಲ್ಲ.
ಯಾರು ಕೊಟ್ರ ನಿಮ್ಗೆ ಈ ಸೀಲ್ಗಳನ್ನ?
ಅದು ಆಫೀಸಲ್ಲಿ.
ಆಫೀಸಲ್ಲಿ ಕೊಟ್ರಾ? ನೋಡಿ ಸ್ವಾಮಿ, ಇದು ಯಾವ್ದು ರಜಾ ಮೀಟ್ರು? ಅವ್ರದ್ದೇ ತಾನೆ?
ಇದು ಹೌದು.
ನಿನ್ನ ಹತ್ರ ಯಾಕಿತ್ತು? ನೀನೇನು ಹೇಳಿದೆ? ನನ್ನ ಹತ್ರ ಇಲ್ಲ, ಆಫೀಸಲ್ಲಿ ಇದೆ. ಅಂದರೆ ನೀನು 5,000 ರೂಪಾಯಿ ತಗೊಂಡು ನಿಮ್ಮ ಡ್ಯಾನಿಯಲ್ ಹೇಳಿದ್ದಾರೆ.
ಹಾಂ,
ಇಬ್ಬರು ಟೆಂಪ್ರರಿ ಅವ್ರು ಸೇರ್ಕೊಂಡು ಡ್ಯೂಟಿ ಮಾಡ್ತಾ ಇದ್ದಾರೆ ಬೆಸ್ಕಾಮ್ನ. ಹಾಂ, ಬಿಲ್ಗಳು ಕೊಡಲ್ಲ. ನಿನ್ನ ಹತ್ರ ಈ ಏನಂತಾರೆ ಇದನ್ನ?
MR machine, MR machine,
ಏನು ಮಿಷಿನ್ ಇದು? MR machine ಅಲ್ಲ, ಅದ್ರ ಮಿಷಿನ್ ಹೆಸರೇನು?
MR machine.
Machine ಹೆಸರೇ ಗೊತ್ತಿಲ್ಲ ನೀವು. ಮಿಷಿನ್ ಕೊಟ್ಟ ನಾನು. ಹಾಂ ಅಲ್ವಾ? ಇದು ಸ್ವಾಮಿ ಒಂದು ಮೀಟ್ರು 5,000 ರೂಪಾಯಿ ಕೊಟ್ರೆ ರಿಟರ್ನ್ ಕೊಡ್ತಾರೆ. ಇದು ಇಬ್ಬರು ಟೆಂಪ್ರವರಿ ಅವರೇ, ಇಬ್ಬರು ಟೆಂಪ್ರವರಿ ಅವ್ರಿಗೆ ನೀವು ಅಧಿಕಾರ ಕೊಟ್ಟಿದ್ದೀರಾ. ಇವರು ಈ ಥರದ್ದು ಡೀಲ್ಗಳು ಎಷ್ಟು ಮಾಡ್ತಾರೋ ಏನು ಕರ್ಮನೋ. ಹಾಂ, ಬೆಸ್ಕಾಂ ಮುಣುಗದೆ ಇನ್ನೇನು ಎದ್ದೇಳತ್ತ ಮೇಲಕ್ಕೆ. ಮಾನ್ಯ ಮಾಂತೇಶ್ ಬೀಳಗಿ ಸಾಹೇಬ್ರೆ, ಮಲ್ಕೊಂಡ್ರೆ ಸಾಕು, ಎದ್ದೇಳ್ರಿ ರೀ. ಇನ್ನು ಎಷ್ಟ್ರಿ ಮಲಗ್ತೀರಾ? ಎದ್ದೇಳ್ರಿ, ಹಾಳಾಗೋಯ್ತ್ರಿ ಬೆಸ್ಕಾಮು. ಯಾರಿಗೂ ಜವಾಬ್ದಾರಿ ಇಲ್ಲ ಕಣ್ರಿ, ಎದ್ದೇಳ್ರಿ ಸಾಕು. ನೋಡ್ರಿ, ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಮಷೀನ್ನ ಹುಡುಗ ಹಾಕೊಂಡು ಹೋಗ್ತಾ ಇದ್ದಾನೆ. ನಾಳೆ ದಿನ ಎಲ್ಲಾರು ಎದ್ದ ಹಂಗೇನೋ ಲವ್ ಪ್ರಾಬ್ಲಮ್ಮು ಇನ್ನೊಂದು ಮತ್ತೊಂದು ಆಯ್ತಂದ್ರೆ ಗಾಡಿ ಸಮೇತ ತಗೊಂಡೋದ ಏನ್ರಿ ಮಾಡ್ತೀರಾ? ಯಾರ್ರೀ ಕೇಳೋರು? ಈ ಮಷೀನ್ಗಳು ಯಾರ್ರೀ ಕೊಡೋರು? ಇದನ್ನ ರಿಟರ್ನ್ ತಗಂತೀರಾ, ಲೆಕ್ಕ ತಗಂತೀರಾ, ಏನು ತಗಂತೀರಾ ಸ್ವಾಮಿ? ಏನು ಗೊತ್ತಿಲ್ಲ ನಿಮಗೆ? ಮತ್ತೆ ಏನು ಗೊತ್ತು ಅಂತ ಡೀಲ್ ಹೆಂಗೆ ಮಾಡಿದೆ ನೀನು? 12,000ದಿಂದ 5,000 ರೂಪಾಯಿ ಡೀಲ್ ಹೆಂಗಪ್ಪ ಮಾಡಿದೆ? ನಿನ್ಗೇನು ಗೊತ್ತಿಲ್ಲ ಅಂದ್ಮೇಲೆ ಏನು ಮಾತಾಡ್ಬಾರ್ದು ನೀನು? ಹೆಂಗೆ ಮಾತಾಡ್ತೀಯ?
ನಾನು ಬಂದ್ಬಿಟ್ಟು ಹೊಸ್ದಾಗಣ ನಾನು ಸೇರ್ಕೊಂಡಿರೋದು.
ಏನಪ್ಪ ಕೆಲಸ ಮಾಡ್ತೀರಾ ನಿಮ್ಮ? ಅಲ್ಲ, ನೀನು ಹೊಸ್ದಾಗಾದ್ರೂ ಹಳೆ, ನೀವು ಹೊಸ್ದಾಗಿ ಬಂದೆ ಸಾವಿರಗಟ್ಟಲೆ ಡೀಲ್ ಮಾಡೋಕೆ ಇಳಿದಿದ್ಯಾ ಅಂದ್ರೆ ಹುಡುಗ ನೀನು ಟೆಂಪ್ರವರಿ ಹುಡುಗ. ಹಾಂ, ಡ್ಯಾನಿಯಲ್ ಫೋನ್ ಸ್ವಿಚ್ ಆಫ್ ಮಾಡೋದ್ರ ಬಿಡು, ಡ್ಯಾನಿಯಲ್ ಆಗೋಯ್ತು.
ಅವರು ಡ್ಯಾನಿಯಲ್ ಅವ್ರಿಗೆ ಒಂದ್ಸರಿ ಮಾಡಿ.
ಡ್ಯಾನಿಯಲ್ಗೆ ಎಷ್ಟು, ನಿನಗೆ ಎಷ್ಟು, ನಿಮ್ಮ ಜೆಇಗೆ ಎಷ್ಟು, ಯಾರ್ಯಾರಿಗೆ ಎಷ್ಟೆಷ್ಟು ಈ ವ್ಯವಹಾರದಲ್ಲಿ? ಯಾರ್ಯಾರಿಗೆ ಎಷ್ಟೆಷ್ಟಪ್ಪ? ಡ್ಯಾನಿಯಲ್ಗೆ ಎಷ್ಟು, ನಿಮ್ಮ ಗಣೇಶ್ಗೆ ಎಷ್ಟು, ನಿಮ್ಮ AWಗೆ ಎಷ್ಟು, ನಿಮ್ಮ AEಗೆ ಎಷ್ಟು? ನಿಂದು ಒಬ್ಬಂದೇನಾ 5,000 ರೂಪಾಯಿ ಡೀಲು? ಮತ್ತೆ
ಅವ್ರು MR ಅವ್ರು ಹೇಳಿದ್ನ ನಾನು ಬಂದು ಹೇಳಿದ್ದು.
ಓಕೆ, ಇದು MR ಅವರು ಕೇಳಿರೋದು 5,000 ಕೊಡಿಸು ಅಂತ. ಎಷ್ಟು ಕೊಡ್ಸು ಅಂತ ಹೇಳಿರೋದು?
ಹಾಂ,
5,000ನ, 7,500ನ, 15,000ನ, 12,000ನ?
5,000.
5,000 ನಿಮ್ಮ MR ಹೇಳಿರೋದು, ಡ್ಯಾನಿಯಲ್ ಹೇಳಿರೋದು ಪಕ್ಕ ಅಲ್ಲ?
ಹಾಂ ಹೌದು.
ನಿಮ್ಮ ಜೆ ಇದೇನು ಇನ್ವಾಲ್ವ್ಮೆಂಟ್ ಇಲ್ಲ ಇದರಲ್ಲಿ. ಮತ್ತು ಜೆ ಹೆಸರು ಯಾಕೆ ಹೇಳಿದೆ ನೀನು?
ಇಲ್ಲ ಅಣ್ಣ, ಅವರು ಹಂಗೆ ನಂಗೆ ಹೇಳಿದ್, ನಾನು ನಿಮ್ಗೆ ಹೇಳಿದೆ.
ಇವಾಗ ಜೆ ಇ ಹೇಳಿದಾರೆ ಇಲ್ವೋ? 5,000 ರೂಪಾಯಿ ಕೇಳಿದಾರೆ ಇಲ್ವೋ ಜೆ ಇ?
ಅವ್ರು ನನ್ನ ಹತ್ರ ಕೇಳಿಲ್ಲ.
ಜೆ ಇ ನಿನ್ನ ಹತ್ರ 5,000 ಕೇಳಿ, ಮತ್ತು ಜೆ ಇ ಹೆಸರು ಯಾಕೆ ಹೇಳಿದೆ ನೀನು?
MR ಇದಾರಲ್ಲ ಅಣ್ಣ. ಹಾಂ, ಒಂದು ನಿಮಿಷ.
ನಾನು ಕೇಳ್ತಿರೋದಕ್ಕೆ ಉತ್ತರ ಕೊಡ್ಬಾ.
ನನಗೆ MR ಅವ್ರು ಹೇಳಿರೋದಣ್ಣ.
ಜೆ ಇ ಹೆಸರು ಯಾಕೆ ಹೇಳಿದೆ ನೀನು? ಗಣೇಶ್ ಹೆಸರು ಯಾಕೆ ಹೇಳಿದೆ ನೀನು?
MR ಅವ್ರು ಹೇಳಿರೋದಣ್ಣ, ಈ ಥರ ಕೇಳಿದ್ರೆ ಸರ್ ಹೆಸರು ಹೇಳಿ.
ಏನಂತ ನಿಮ್ಮ ಡ್ಯಾನಿಯಲ್ ಹೇಳಿದ್ದಾರೆ, ಏನು ಕೇಳಿದ್ರೆ ಜೆ ಇ ಗಣೇಶ್ ಅವ್ರ ಹೆಸರು ಹೇಳು ಅಂತ ಅಲ್ವಾನಪ್ಪ?
ಹಾಂ ಹಾಂ
ಕರೆಕ್ಟಾ? ಓಕೆ, ಇವಾಗ 5,000 ರೂಪಾಯಿ ನೀನು ಏನು ಕೇಳಿದ್ದೆ?
ಸರ್ ಅಣ್ಣ,
5,000 ರೂಪಾಯಿ ಏನು ಕೇಳಿದ್ದೆ?
ಅವ್ರು ಬಂದ್ಬಿಟ್ರಣ್ಣ ಮೊನ್ನೆ ಇಲ್ಲೆಲ್ಲ ಪೂರ್ತಿ ಬಂದ್ಬಿಟ್ಟು ಫುಲ್ಲು ಇದು ಕಂಬಿಗಳನ್ನೆಲ್ಲ ಕಟ್ ಮಾಡ್ತಾಯಿದ್ರು.
ಹಿಂಗೆ ತಿರ್ಕೋ. ಹ್ಞೂ, ಓಕೆ,
ಆ ಟೈಮ್ ಬಂದ್ಬಿಟ್ಟು ನಾವು ಡಿಸ್ಕನೆಕ್ಟ್ ಅದು ಬಿಲ್ ಕಟ್ಟಿರಲ್ಲ, ಆ ಟೈಮಲ್ಲಿ ಹಿಂಗೆ ಬಂದ್ರಿ.
ಆಯಿತು. ಮುಂದೆ ಬನ್ನಿ ಸರ್, ವಾಯ್ಸ್ ಕ್ಯಾಪ್ಚರ್ ಅಲ್ಲ. ಹಾಂ, ಹ್ಞೂ,
ಅವಾಗ ಬಂದ್ರಿ ಹಿಂಗೆ. ಅವಾಗ ಬಂದ್ಬಿಟ್ಟು ಇಲ್ಲಿ ನೋಡಿದ್ರೆ DC ಹಾಕ್ಕೊಂಡಿದ್ರು.
ಎಲ್ಲಿ DC ಹಾಕೊಂಡಿದ್ರು?
ಇಲ್ಲಿ ಬಂದ್ಬಿಟ್ಟು ಮೀಟ್ರ್ ಇತ್ತಣ್ಣ, ಓಕೆನಾ? ಮೀಟ್ರ್ ಇತ್ತು ಇಲ್ಲಿ.
ಇದು DC ಹಾಕೊಂಡಿದ್ರಾ? DC ಹಾಕೊಂಡಿಲ್ವಲ್ಲ, ಅವ್ರು ಮೀಟ್ರ್ ಇತ್ತಲ್ಲ, ಮೀಟ್ರ್ ಇದ್ಮೇಲೆ ಏನು DC ಹಾಕ್ತಾರೆ?
ಹಾಂ, ಒಂದು ನಿಮಿಷ. ಮೀಟ್ರ್ ಇತ್ತು, ಮೀಟ್ರ್ ಕನೆಕ್ಷನ್ ಇರಲಿಲ್ಲ.
ಹಾಂ, ಹಿಂಗೆ ಬನ್ನಿ ಸರ್.
ಮೀಟ್ರ್ ಕನೆಕ್ಷನ್ ಇರಲಿಲ್ಲ ಅದು.
ಮೀಟ್ರ್ ಕನೆಕ್ಷನ್ ಇಲ್ಲ, ಹಿಂಗೆ ಮೀಟ್ರ್ ಹೆಂಗಿರುತ್ತಲ್ಲಿ?
ಅದನ್ನೇ ಅಣ್ಣ ನಾನು ಅವ್ರಿಗೆ ಹೇಳ್ತಿರೋದು, ನೀವು ಬಿಲ್ಡಿಂಗ್ ಹೊಡೆದಾಕಿದ್ದೀರಾ, ಮೀಟ್ರ್ ಕಲೆಕ್ಷನ್ ಇಲ್ಲ.
ಹಾಂ ಹಾಂ,
ಅದು ಫಸ್ಟ್ ಆಫ್ ಆಲ್ ನೀವು ಸಲೆಂಡ್ರ್ ಮಾಡಬೇಕು, ಅದು ಸಲೆಂಡ್ರ್ ಮಾಡಲೇಬೇಕು ನೀವು.
ಹೌದು. ಹಾಂ,
ಅದಕ್ಕೆ ನಾನು ಕಾಂಟ್ರಾಕ್ಟರ್ ನಂಬರ್ ಕೊಡ್ತೀನಿ.
ಮತ್ತೆ ಆ ಮೀಟ್ರ್ ಯಾಕೆ ಹಂಗೆ ಬಿಟ್ಟಿದ್ದೀರಾ? ಅದನ್ನ ಯಾಕೆ ಕರೆಕ್ಟಾಗಿ ಹಾಕ್ಲಿಲ್ಲ?
ಯಾವುದು ಅದು ನನಗೆ ಗೊತ್ತಿಲ್ಲ, ಅದು ನನಗೆ ಗೊತ್ತಿಲ್ಲ.
ಅವ್ರು ಎಲ್ಲಿ ತಗೊಂಡಿದ್ದಾರೆ ಟೆಂಪ್ರವರಿ? ಏನು ನನಗೆ ಗೊತ್ತಿಲ್ಲ ಅಂದ್ರೆ ನೀನು ಯಾಕೆ ಬಂದೆ ಮತ್ತೆ ಇವಾಗ?
ನಾನು ಇವ್ರಿಗೆ ಹೇಳಕ್
ನಿನಗೆ ಗೊತ್ತಿಲ್ಲ ಅಂದಮೇಲೆ ನೀನು ಯಾಕೆ ಬಂದೆ ಬಾಯ್ಲಿ? ನೀನು ಯಾಕೆ ಬಂದೆ ಇವಾಗ? 5,000 ರೂಪಾಯಿ ದುಡ್ಡು ಇಸ್ಕೊಂಡು ಹೋಗಿ ಬಂದಿದ್ಯಾ?
ನಾನು ಇವ್ರದ್ದು ಬಗ್ಗೆ ಹೇಳಕ್ ಬಂದೆ ಅಣ್ಣ.
ಹೌದಪ್ಪ, ಇವ್ರ ಬಗ್ಗೆನೇ ನೀನು ಎಲ್ಲದ್ರ ಬಗ್ಗೆನೂ ಕಾಳಜಿ ತಗೋ.
ಹಾಂ ಹಾಂ,
ನೀನು ಅವ್ರ ಬಗ್ಗೆ ಯಾಕೆ, ಮೌಲ್ವಿ ಬಗ್ಗೆ ಮಾತ್ರ ಯಾಕೆ? ನಿನಗೇನು ಅವ್ರ ಮೇಲೆ ಅಷ್ಟೊಂದು ಇಂಟ್ರೆಸ್ಟು?
ಇಲ್ಲ, ಅವ್ರು ನನಗೆ ಫಸ್ಟ್
ಇದು ಆಲ್ರೆಡಿ ನಿಮ್ಮ ಡ್ಯಾನಲ್ಗೆ ಅಲ್ಲಿ ಡೀಲ್ ಆಗೈತೆ ಅನ್ನಂಗೆ ಆಯ್ತು ಅಲ್ಲಿಗೆ.
ಅದು ಗೊತ್ತಿಲ್ಲ ನನಗೆ.
ಅದೇ ನಿನ್ಗೇನೂ ಗೊತ್ತಿಲ್ಲ. 12,000 ಕೇಳೋದು ಗೊತ್ತು, 15,000 ಕೇಳೋದು ಗೊತ್ತು, ಗಣೇಶ್ ಹೆಸರು ಹೇಳೋದು ಗೊತ್ತು, ಲೋಕಾಯುಕ್ತರು ಓಡಾಡ್ತಾ ಇದ್ದಾರೆ ಗೊತ್ತಾಯ್ತಾ? ಗೊತ್ತಿಲ್ವಾ? ತಿಳ್ಕೊಳ್ರಿ ಫಸ್ಟ್ ಅವೆಲ್ಲ. ಚಿಕ್ಕ ಚಿಕ್ಕ ಹುಡುಗರು ಇದ್ದೀರಾ, ಯಾಕೆ ಜೀವನಗಳನ್ನ ಹಾಳು ಮಾಡ್ಕೊತೀರಾ? ಫೋನ್ ಮಾಡು ನಿಮ್ಮ ಗಣೇಶ್ಗೆ. AW number ಇಲ್ವಾ ಸರ್? C5 ಕೊಡಿ ನಂಬರ್ ಕೊಡಿ.
ಸೇವೆ ಇರಬೇಕು.
ಬಾಪ ಇಲ್ಲೇ ಹೋಗ್ಬೇಡ, ಅಲ್ಲೆಲ್ಲ ಹೋಗ್ಬೇಡ, ಇಲ್ಲೇ ಬಾ. ಬಾಮ, ಹೇಳಿದ ಮಾತು ಕೇಳಬೇಕು ರೋಜಾ.
ಎಲ್ಲೂ ಹೋಗಲ್ಲ.
ಫೋನ್ ಎತ್ತಲ್ಲ, ಎತ್ತಲ್ಲ ಕಂದ. ಅದಕ್ಕೆ ಬಲಿಕ ಬಕ್ರಗಳು ನೀವು ಹಾಕ್ತೀರಾ ಏನೋ, 500 1000ಕ್ಕೆ ಆಸೆ ಪಡ್ತೀರಾ, ಬಕ್ರಗಳು ನೀವು ಹಾಕ್ತೀರಾ. ನಿನ್ಗೆ ಅಷ್ಟು ಕಾಳಜಿ ಇದ್ದರೆ ಟೆಂಪ್ರವರಿ ಕೊಡಿಸು.
ನಾನು ಅದನ್ನೇ ಹೇಳ್ದೆ ಅಣ್ಣ ಅವ್ರಿಗೆ ಫಸ್ಟಿಗೆ, ಅವ್ರಿಗೆ ಕೇಳಿ ಅಣ್ಣ ಅವ್ರು ಅದಲ್ಲ ಅಣ್ಣ, ಇವಾಗಂತಿಲ್ಲ, ಫಸ್ಟಿಗೆ ಅವರು ಸ್ಟಾರ್ಟ್ ಮಾಡ್ದಾಗ್ಲಿಂದ.
ಏನು ಹೇಳಿದ್ಯಾ? ರೆಕಾರ್ಡ್ ನಾನು ಕೇಳಿಸ್ತಾ ನೀನು ಮಾತಾಡಿರೋದು? ಹಾಂ, ಅವೆಲ್ಲ ಬಿಡು, ನೀನು ಸ್ಟಾರ್ಟ್ ಮಾಡಿರೋದು ಎಂಡ್ ಮಾಡಿರೋದಲ್ಲ. ನೀನು ಯಾರು ಟೈಮ್ ಕೊಡೋದಕ್ಕೆ ಒಂದು ವಾರ?
ಅದಲ್ಲ ಅವ್ರದ್ದು
बिल बन को है ना भाई, बिल बन को है ना।
ಯಾರು ನಿನ್ಗೆ ರೈಟ್ಸ್ ಕೊಟ್ಟಿರೋದು? ಒಂದು ವಾರ ಟೈಮ್ ಕೊಡ್ತೀನಿ ನಿಮಗೆ, ಅಷ್ಟರಲ್ಲೇ ಟೆಂಪ್ರವರಿ. ನೀನು ಯಾರು ಟೈಮ್ ಕೊಡೋದಕ್ಕೆ?
ಅಣ್ಣ ಯಾರು
ಯಾರು ರೈಟ್ಸ್ ಕೊಟ್ಟಿರೋದು ಯಾರು ನಿನಗೆ? ಮತ್ತೆ ಹೆಂಗೆ ಹೇಳ್ದೆ ನೀನು ಅವ್ರಿಗೆ ಒಂದು ವಾರ ಟೈಮ್ ಕೊಡ್ತೀನಿ ಅಂತ?
2100 में मीटर का टैक्स का दे डाले हम अलग, 5000 बोले दे मीटर ला के देते हैं।
ಹಾಂ, ಹೆಂಗಪ್ಪ ಹೇಳ್ತೀಯಾ?
ಇಲ್ಲ
ಎಲ್ಲಿ ಮನೆ?
ಹೆಬ್ಬಾಳ.
मीटर
ಹಾಂ, ಇಂಥ ಕೆಲಸಗಳು ಮಾಡ್ತೀರಾ.
मीटर बोले
ಮೀಟ್ರ್ वो लेके नहीं आया.
बोले थे हमने रुपया ला को देने, मैं देता हूँ।
हाँ, रुपया आप लेके आया, मीटर वो लेके नहीं आया.
बोल
रुपया लेके जाके बाद में लेके आता वो.
दिया नहीं अभी तक, दे दो.
किरण भाई लो,
दे दो उसको.
ए मुझे वो मीटर आके मेरा पास नहीं है, वो डैनियल का पास है.
तुम बोले ना तुम्हारे पास है ना मीटर है।
ತಗೊಳಪ್ಪ, 5,000 ರೂಪಾಯಿ ಕೇಳಿದ್ಯಾ ತಾನೇ?
अच्छा
ಅವ್ರು ನಂಗೆ ಇಲ್ಲ ಇಲ್ಲ
ತಗೋ, 5,000 ಕೇಳಿದ್ಯಾ ತಾನೇ? ತಗೋ,
ಇಲ್ಲ
मीटर दो भाई।
ತಗೊಳಪ್ಪ, ಇವು ಕೊಡು, ನಿಮ್ಮ ಡ್ಯಾನಿಯಲ್ ಕೊಡು ತಗೊಂಡೋಗಿ.
ಏ ಇಲ್ಲ,
ಇಲ್ಲ ನಿಮ್ಮ ಡ್ಯಾನಿಯಲ್ ಕರ್ಸು, ಇಲ್ಲೇ ಕೊಡಿಸ್ತೀನಿ.
ಅವ್ರನ್ನೇ ಕರೆಸ್ತೀನಿ ನಾನು, ಅವ್ರ ಕೈಲೇ ಕೊಡು.
ಕರ್ಸಿ ಕರ್ಸಿ ಕರ್ಸಿ.
ಇರು, ಇಲ್ಲೇ ಇರು, ಎಲ್ಲೂ ಹೋಗ್ಬಾರ್ದು ಆಯ್ತಾ?
ಹ್ಞೂ
ಒಳ್ಳೆ ಹುಡುಗ, ಒಳ್ಳೆ ಮಾತು ಕೇಳಬೇಕು. ಸರ್ ನಮಸ್ತೆ.
ಚರಣ್,
चरण
ಸರ್ ನಮಸ್ತೆ. ಸರ್, ಬಳೆಗಾರ ಅಂತ ಮಾತಾಡ್ತಿರೋದು ನಿಮ್ಮ ವಾಣಿಯಿಂದ.
ಡ್ಯಾನಿಯಲ್
ಸರ್, ಇವಾಗ ನಿಮ್ಮ DJ ಹಳ್ಳಿ ಒಳಗಡೆ ಇದ್ದೀವಿ. ಡ್ಯಾನ್ಯುವಲ್ MR code ಏನೋ MR code 31 Daniel ಅಂತ ಸರ್ ಮೀಟರ್ ರೀಡ್ರು.
31.
ಇಲ್ಲಿ ಒಬ್ಬರು ಮೌಲ್ವಿ ಅವರು ಒಂದು ಮನೆ ಕಟ್ತಾ ಇದ್ದಾರೆ. ಅವ್ರದ್ದು ಒಂದು ಆ್ಯಕ್ಚುಲಿ ಪರ್ಮನೆಂಟ್ ಮೀಟ್ರ್ ಇತ್ತು, ಅವ್ರು ಸರೆಂಡರ್ ಮಾಡಿಲ್ಲ, ತಪ್ಪಾಗಿದೆ. ಓಕೆನಾ ಸರ್? ಶುಕ್ರವಾರ ಸಂಜೆ ನಿಮ್ಮ ಕಿರಣ್ ಎನ್ನುವ ಸ್ಪಾರ್ಕ್ ಎಲೆಕ್ಟ್ರಿಕಲ್ಸ್ನ ಒಬ್ಬ ಕಾಂಟ್ರಾಕ್ಟರ್ ಎಂಪ್ಲಾಯ್ ಡ್ಯಾನಿಯಲ್ ಬಂದು ಮೀಟ್ರ್ ಬಿಚ್ಕೊಂಡು ಹೋಗ್ತಾರೆ ಸರ್. ಮೀಟ್ರ್ ಬಿಚ್ಕೊಂಡು ಹೋಗಿ ರೂಪಾಯಿ ಕೊಡಬೇಕು. ಜೈ ಗಣೇಶ್ ಅವರು ಹೇಳಿದ್ದಾರೆ, 12,000 ರೂಪಾಯಿ ಕೊಟ್ಟರೆ ನಿಮಗೆ ನಾನು ಮೀಟ್ರ್ ವಾಪಸ್ ಕೊಡ್ತೀನಿ, ನಿಮಗೆ ಫೈನ್ ಬರಲಿದ್ದಂಗೆ ನೋಡ್ತೀನಿ ಅಂತ ಹೇಳ್ತಾರೆ ಸರ್. ಹಾಂ, ಅದನ್ನು ಹೇಳಿದ್ಮೇಲೆ ಅವ್ರು ಮೌಲ್ವಿ ಅವ್ರು ಮಾತಾಡಿ ಇಲ್ಲ ಕಮ್ಮಿ ಮಾಡಿ ಅಂದಾಗ 7,500ದಿಂದ 5,000 ರೂಪಾಯಿಗೆ ಡೀಲ್ ಕುದುರಿಸ್ತಾರೆ ಸರ್ ನಿಮ್ಮ ಕಿರಣ್.
ಹಾಂ, ಸ್ಪಾರ್ಕ್ ಎಲೆಕ್ಟ್ರಿಕಲ್ಸ್ ಹುಡುಗ ಸರ್, ನಿಮ್ಮ ಗಮನದಲ್ಲಿ ಇರಲ್ಲ. ಇವಾಗ ನಮ್ಮ ಜೊತೆಲೇ ಇದ್ದಾನೆ. 5,000 ರೂಪಾಯಿಗೆ ವ್ಯವಹಾರ ಕುದುರಿಸಿ ಬೆಳಿಗ್ಗೆಯಿಂದ ಕಂಟಿನ್ಯೂಸ್ ಆಗಿ ಫೋನ್ ಮಾಡಿ ಮೌಲ್ವಿ ಅವ್ರಿಗೆ, ನಾನಿನ್ನು 10 ನಿಮಿಷದಲ್ಲಿ ಬರ್ತೀನಿ, ನನಗೆ ದುಡ್ಡು ರೆಡಿ ಮಾಡಿ, ನಾನು ಮೀಟ್ರ್ ತಂದು ಕೊಡ್ತೀನಿ ಅಂತ ಹೇಳ್ತೇನೆ. ಇವಾಗ ಸ್ಪಾಟಲ್ಲಿ ನಾವು ಇದ್ದೀವಿ, ಅವ್ರ ಮೌಲ್ವಿನೂ ಇದ್ದಾರೆ, ನಿಮ್ಮ ಕಿರಣು ಇದ್ದಾರೆ, ನಿಮ್ಮ ಜೈ ಗಣೇಶ್ ಫೋನ್ ಎತ್ತಾ ಇಲ್ಲ, ಡ್ಯಾನಿಯಲ್ಲು ಮೋಸ್ಟ್ಲಿ ಭಾನುವಾರ ಅವರು ಚರ್ಚಲ್ಲಿ ಇರ್ಬೋದು, ಅವರು ಫೋನ್ ಎತ್ತಾ ಇಲ್ಲ, ಸ್ವಿಚ್ ಆಫ್ ಬರ್ತಾ ಇದೆ. ನೋಡಿ ಸರ್, ಆಲ್ರೆಡಿ ಇವರು ಮಾತಾಡಿರೋಂಥ, ಕಿರಣ್ ಅವ್ರು ಮಾತಾಡಿರೋಂಥ ವಾಯ್ಸ್ ಕ್ಲಿಪ್ಪು ನಿಮ್ಮ ವಾಣಿ ಯೂಟ್ಯೂಬ್ ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಆಗಿದೆ ಸರ್. Yes sir, 100%. ದಯವಿಟ್ಟು ಕೇಳಿ. ಇದರಲ್ಲಿ ಅವ್ರು ಏನು ಹೇಳ್ತಾರೆ ಗೊತ್ತಾ, ಗಣೇಶ್ ಅವ್ರಿಗೆ ನಾನು 7,000 ರೂಪಾಯಿ ಕೊಡಬೇಕು, ಗಣೇಶ್ ಸರ್ ಹತ್ರ ನಾನು ಮಾತಾಡಿದ್ದೀನಿ, ಗಣೇಶ್ ಸರ್ನ ನಾನು ಒಪ್ಪಿಸ್ತೀನಿ, 5,500 ರೂಪಾಯಿ ಫೈನಲ್ ಕೊಡಿ ಅಂತ ಹೇಳ್ಬಿಟ್ಟು ಮಾತಾಡ್ತಾರೆ ಸರ್.
ಬರ್ತಾರೆ.
ಓಕೆನಾ ಸರ್? ಇಷ್ಟೆಲ್ಲ ಆದಮೇಲೆ ಗಣೇಶ್ ಅವ್ರ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ಇವಾಗ ಹೇಳ್ತಾ ಇದ್ದಾರೆ ಸರ್ ನಿಮ್ಮ ಕಿರಣ್. ಹೌದು, ಕಿರಣ ಚರಣ ಸರ್, ಸಾರಿ, ಚರಣ್ ಅಂತ.
ಚರಣ್ ಅಣ್ಣ.
ಹಾಂ, ಚರಣ್ ಅಂತ ವಯಸ್ಸು ಹುಡುಗ ಪಾಪ, ಏನೋ 500 1,000 ರೂಪಾಯಿಗೆ ಆಸೆ ಪಟ್ಬಿಟ್ಟು ಈ ತಪ್ಪನ್ನ ಮಾಡಿದ್ದಾನೆ. ಇವಾಗ ಮಿಸ್ಟರ್ ಚರಣ್ ಹೇಳ್ತಿರೋದು ನಂದೇನು ತಪ್ಪಿಲ್ಲ ಸರ್, ಡ್ಯಾನಿಯಲ್ ಅವ್ರದ್ದು ಅಂತಾರೆ ಸರ್. ಇವಾಗ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಪ್ರತಿ ಆಫೀಸಲ್ಲೂ ಲೋಕಾಯುಕ್ತರು ಓಡಾಡ್ತಾ ಇದ್ದಾರೆ. ಎಸ್ ಸರ್, ಇದ್ರ ಮೇಲೆ ತಾವು ಹಿರಿಯರಾಗಿ AW ಆಗಿ ತಾವು ಏನು ಆ್ಯಕ್ಷನ್ ತಗೊಂತೀರೋ ಅದನ್ನು ಮುಂದಿನ ದಿನಗಳಲ್ಲಿ ನಾವು ಕಾದು ನೋಡ್ತೀವಿ ಸರ್. ಇವಾಗ 5,000 ರೂಪಾಯಿ ಹುಡುಗನ ಕೊಟ್ಟು ಕಳಿಸ್ತೀವಿ ಸರ್. ಅದೇನು ಮಾಡ್ತಾರೋ ಮಾಡಲಿ ಇವಾಗ ಸರ್. ಇವರು ಇವಾಗ ಕನ್ಸ್ಯೂಮರ್ ತಪ್ಪು ಮಾಡಿರೋದು ಸತ್ಯ ಸರ್, ನಾನು ಇಲ್ಲ ಅಂತ ಹೇಳ್ತಿಲ್ಲ, ನಾನು ಕನ್ಸ್ಯೂಮರ್ ಪರ ಮಾತಾಡ್ತಾ ಇಲ್ಲ. ಕನ್ಸ್ಯೂಮರ್ ಮಾಡಿರೋದು ತಪ್ಪು, ಯಾಕಂದರೆ ಅವ್ರು ಬಿಲ್ಡಿಂಗ್ ಹೊಡೆದು ಹಾಕಿದ್ಮೇಲೆ ಅವ್ರು ಟೆಂಪ್ರವರಿ ತಗೋಬೇಕಾಗಿತ್ತು, ಅವ್ರು ಇದ್ದಂಥ ಮೀಟ್ರನ್ನ ಸರೆಂಡರ್ ಮಾಡಬೇಕಾಗಿತ್ತು, ಎರಡನ್ನೂ ಮಾಡಿಲ್ಲ. ಇವರಿಗೆ ಬ್ಯಾಕ್ ಬಿಲ್ಲಿಂಗ್ ಮಾಡ್ತೀವಿ, ನಿಮ್ಗೆ 15,000 ರೂಪಾಯಿ ಬರ್ಬೋದು, 20,000 ರೂಪಾಯಿ ಬರ್ಬೋದು, ಬ್ಯಾಕ್ ಬಿಲ್ ಮಾಡ್ತೀವಿ ಅಂತ ಎದುರಿಸೋದು ಎಷ್ಟು ಸರಿ ಸರ್ ಅಲ್ವಾ? ಆಯಿತು ಸರ್, ಇವಾಗ ತಪ್ಪಾಗಿದೆ, ಕನ್ಸ್ಯೂಮರ್ ಪರ ಒಂದಿಷ್ಟು ಕೆಲಸ ಮಾಡೋಣ ಸರ್. ಯಾರೋ ತಪ್ಪು ಮಾಡಿರ್ತಾರೆ, ಜ್ಞಾನ ಇರಲ್ಲ ಪಾಪ, ಅವ್ರು ಕಲ್ಕತ್ತಾದಿಂದ ಬಂದಿರೋರು, ಅವ್ರಿಗೆ ಗೊತ್ತಿಲ್ಲ ಮೌಲ್ವಿಗೆ, ತಪ್ಪು ಮಾಡಿದ್ದಾರೆ ಅಂತಲೇ ಇಟ್ಕೊಳ್ಳೋಣ ಸರ್. ಅವ್ರಿಗೆ ಎಜುಕೇಟ್ ಮಾಡಬೇಕಲ್ಲ ಸರ್. ಆಮೇಲೆ ನಿಮ್ಮ ಕಿರಣ್ ಸಾಹೇಬ್ರು ಹೇಳ್ತಾರೆ, ನಾನು ನಿಮಗೆ ಒಂದು ವಾರ ಟೈಮ್ ಕೊಡ್ತೀನಿ, ಅದ್ರೊಳಗಡೆ ನೀವು ಟೆಂಪ್ರವರಿ ತಗೋಬೇಕು, ಇಲ್ಲಾಂದರೆ ನಿಮ್ಮ ಮೀಟ್ರ್ ಮತ್ತೆ ವಾಪಸ್ ತಗೊಂಡೋಗ್ತೀನಿ ಅಂತ. ಯಾರು ಸರ್ ಈ ಹುಡುಗನಿಗೆ ಇಷ್ಟೊಂದು ರೈಟ್ಸ್ ಕೊಟ್ಟಿದ್ದು ಒಂದು ವಾರ ಟೈಮ್ ಕೊಡೋದಕ್ಕೆ? ದಯವಿಟ್ಟು ಮಾಡಿ ನಿಮ್ಮ ಡ್ಯಾನ್ಯಲ್ ಮೇಲೆ ಅದೇನು ಆ್ಯಕ್ಷನ್ ಅಂತ ಅಂತೀರೋ ತಗೊಳ್ಳಿ. Because ಇದ್ರ ಎದುರುಗಡೆ ಇನ್ನೊಂದು ಬಿಲ್ಡಿಂಗ್ ಇದೆ, ಅಲ್ಲಿ ಇನ್ನೊಂದು ಮೀಟ್ರ್ ಇದೆ, ಅದನ್ನು ಹಂಗೆ ಬಿಟ್ಟಿದ್ದಾರೆ. ನ್ಯಾಯ ಎಲ್ಲರಿಗೂ ನ್ಯಾಯ ಆಗಲಿ ಸರ್, ಎಲ್ಲರಿಗೂ ಒಂದೇ ನ್ಯಾಯ ಆಗಲಿ, ಎಲ್ಲರಿಗೂ ಒಂದೇ ಕಾನೂನಾಗಲಿ ಸರ್. Okay, thank you.
ಏನ್ ರಜಾ? ಯಾರಿಗೆ ಬಿಲ್ ಕೊಡ್ತಾರೋ ಏನಪ್ಪ? ಇದೇನು ಮೀಟ್ರ್ ಕೊಡೋಣ, ತಗೊಂಡೋಗೋಣ? ನೀನು ವಾಪಸ್ ತಗೊಂಡೋಗ್ತೀವಿ ಇವಾಗ. ವಾಪಸ್ ತಗೊಂಡೋಗೋದಕ್ಕೆ ರೈಟ್ಸ್ ಇದೆ ನಿನಗೆ.
ಅದು ಗೊತ್ತಿಲ್ಲ ಅಣ್ಣ, ಅದು ಅವ್ರು ತೊಗೊಂಡ್ಬರ್ಬೇಕಂದಿದ್ರಣ್ಣ.
मेरा मीटर है।
ಇಲ್ಲಪ್ಪ,
ಯಾರು ಮತ್ತೆ ಡ್ಯಾನಿಯಲ್ ಮಾತಾಡ್ಬೇಕಲ್ಲ, ನೀನೇನಕ್ಕೆ ಮಾತಾಡ್ದೆ ಈ ವಿಚಾರನ?
ಡ್ಯಾನಿಯಲ್ ಅವ್ರು ಬಂದ್ಬಿಟ್ಟು ಅವ್ರು ನನಗೆ ಹೇಳು ಅಂದಿದ್ರಣ್ಣ. ಅದೇ ನಾನು ಅವರು ಅದೇ ಅಣ್ಣ, ಅವ್ರು ನನ್ನ
ಅವನು ಯಾರು ಹೇಳೋದಕ್ಕೆ, ನೀನು ಯಾರು ಮಾತಾಡೋದಕ್ಕೆ? ಅವ್ರು ಹೇಳ್ದ ಅವನು ಯಾರು? ನಾನು ಕೇಳ್ತಿರೋದಕ್ಕೆ ಉತ್ತರ ಕೊಡು. ಅವನು ಯಾರು? ಫಸ್ಟ್ ಆಫ್ ಆಲ್ ಡ್ಯಾನಿಯಲ್ ಯಾರು?
MR ಅವ್ರಿಗೆ ಯಾರು.
ಅವನು ರೈಟ್ಸ್ ಕೊಟ್ಟಿದ್ದ ಯಾರು? ಹಾಂ, ನಿಮ್ಗೆ ಇವೆಲ್ಲ ಮಾಡೋದಕ್ಕೆ ನೀವು ಒಂದು bescom ಪ್ರಾಪರ್ಟಿನ ನೀವು ಈ ಗಾಡೀಲಿ ಇಟ್ಕೊಂಡು ಹೋಗೋದಕ್ಕೆ ರೈಟ್ಸ್ ಕೊಟ್ಟವ್ರು ಯಾರು? ಏನು ಸರ್ವಾಧಿಕಾರಿಗಳ ನೀವು?
अब्दुल वहाब नाम नहीं है साहब, मेरा है मीटर, मेरा है।
ಮೀಟ್ರ್ ತಗ್ಲಾಕಿಲ್ಲ, ತಗೊಂಡೋಗಿ ತಗ್ಲಾಕ್ಸಿ ಮೀಟ್ರ್ ಫಸ್ಟ್ ಅದು ತಗ್ಲಾಕ್ಸಿ.
ಹೋಗಲ್ಲಿ ಕನೆಕ್ಷನ್ ಕೊಡೋದು.
ಮೀಟ್ರ್ ಇಲ್ಲ ಕೊಟ್ಟಿಲ್ಲ ಇಷ್ಟೊತ್ತು ಅವನು ಹೇಳಿದ, ಮೀಟ್ರ್ ಕೊಟ್ಟಿಲ್ಲ ಅಂದ.
बिल बंद को होगा 2100 रुपये बिल।
ಇವಾಗ 5,000 ಕೈಗೆ ಸಿಕ್ಕಿದ ತಕ್ಷಣ ಕೊಟ್ಬಿಡ್ತಾ ಇದ್ದ. ಹಾಂ, ಡಿಕ್ಕಿನಲ್ಲಿ ಇಟ್ಕೊಂಡು.